Welcome back to my YouTube channel.
Friends, ಅಪ್ಪಾಜಿ ಬೈದಾನ ಫ್ರೆಂಡ್ಸ್.
Veeru ಬಂದ ನೋಡ್ರಿ, ನಮ್ ಸಾವು ಜಾಯಿನ್ ಆಗಿದ್ದಾಳೆ. ಹಾಯ್ ಮಾಡ ನಿಮ್ಮಷ್ಟು ಫ್ರೆಂಡ್ಸ್. ಈ ರಶ್ನಾಗ ತೂರ್ಕೊಂಡ್ ಬಂದು ಒಂದ್ ಯುದ್ಧ ಗೆದ್ದು ಬಂದೀವಂತ ಫೀಲ್ ಆಗೈತಿ. ಶ್ರುತಿ ಅವರು ವರ್ಕ್ ಹಾಕಿದಾರೆ ನಮ್ ತಂಗಿ. ಆ ಹುಡುಗರ್ನ ಅಲ್ಲಿಂದ ಕರೆಸಿ ಹೇಗೆ ಕಾಣ್ತಿದೀನಿ ಅಂತ ಕಮೆಂಟ್ ಮಾಡಿ. ನೋಡ್ರಿ ನಮ್ ಜಾನು ಎಷ್ಟು ಕ್ಯೂಟ್ ರೆಡಿ ಆಗಿದ್ದಾಳೆ.
ಜಾನುಗುನಿ ಇವ್ರಿಬ್ರು.
ಮದ್ವೆ ಟೈಮ್ ಆಯ್ತು.
ಮೂರು ನಲವತ್ತೈದು ಆಗೈತಿ ಇವಾಗ ಬಂದಾರ. ಇದು ಮದ್ವೆಗೆ ಬರೋ ಟೈಮ ಹೇಳ್ರಿ.
ನಿಮ್ಗೇನಾದ್ರೂ ಬೇಕಂದ್ರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಸಿ ಸಿಂಗ ಫ್ರೆಂಡ್ಸ್ ನೋಡ್ರಿ, ಕಿವಿಲಿ ಹೂವು ಮಾಡ್ಕೊಂಡಿದ್ದಾಳೆ ಫ್ರೆಂಡ್ಸ್. ಇದು ಗೋಲ್ ಗುಂಬಜ್ ಐತ್ ನೋಡ್ರಿ ಕುಷ್ಟಗಿ ಒಳಗ.
ಸಂಜೆ ಬಾನ ಬಣ್ಣ ಕಂಡೆ ಕೆನ್ನೆಲಿ ಕಂಡೆ.
ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel. ಇವತ್ತಿನ ಬ್ಲಾಗ್ ಏನಪ್ಪಾ ಇಲ್ಲೇ ಸ್ಟಾರ್ಟ್ ಮಾಡಕಂತೀನಿ ದಾರಿ ಒಳಗ. ಸುಮ್ಮನೆ ನಮ್ಮ ಬೆಸ್ಟ್ ಫ್ರೆಂಡ್ ಶಾಂತ ಅಂತ ಅವ್ರ ತಮ್ಮನ್ನ ಮದ್ವೆ ಐತಿ, ಅದಕ್ಕೋಸ್ಕರ ಅಲ್ಲಿ ಕುಷ್ಟಗಿ ಹತ್ರ ಐತಿ, ಅಲ್ಲಿಗೆ ಹೋಗ್ತಾ ಇದೀವಿ. ಮದ್ವೆ ಹೆಂಗಿರುತ್ತ, ನಾವ್ ಹೆಂಗ್ ರೆಡಿ ಆಗ್ತೀವಿ, ನಾವು ಹಂಗೆ ಸಿಂಪಲ್ ರೆಡಿ ಆಗಿವಿ, ಯಾಕಂದ್ರ ಅಲ್ಲಿ ನಮ್ ರಿಲೇಷನ್ ಮನೆ ಐತಿ, ಅಲ್ಲಿ ಹೋಗಿ ರೆಡಿ ಆಗೋಣ ಅಂತೇಳಿ ಹೋಗ್ತಾ ಇದೀವಿ. ಬಾ ಅಮ್ಮು. ಅಮೂಲ್ಯನ ಬ್ಲಾಗ್ ಮಾಡಕ ಬ್ಯಾಡ ಅಂತ ಗಳಿಸಿದ್ನಲ್ರಿ, ಸೆಟ್ಕೊಂಡ ನೋಡ್ರಿ. ಮಾತಾಡ್ಸಮ್ಮು. ಏನ ಯಾರ್ ಕೊಡ್ಸಿದ್ರ?
ಸೂಪರ್.
ಏ ಕಿಂದ ಬಂದ್ರ ನನ್ನನ್ನೇ ಬರಕಂತ ನೋಡ್ರಿ, ಸೊಟ್ಟ ಜಡಕ್ಕೆ ಸ್ಟೈಲ್ ಮಾಡತ್ತಲ್ಲ. ಇವ್ರು ನಮ್ ಸಿಸ್ಟರ್ ರೀ ಸುಧಾಕ.
ಫ್ರೆಂಡ್ಸ್ ಇವತ್ತು
ಹಾಯ್.
ಫ್ರೆಂಡ್ಸ್ ಇವತ್ತು ಮುಂಜಾನೆ ಫ್ರೆಂಡ್ಸ್ ನಾನು ಯಾವ್ದೋ ಒಂದು ಡ್ರೆಸ್ ಹಾಕಿದ್ದು ಫ್ರೆಂಡ್ಸ್, ಅಪ್ಪಾಜಿ ಬೈದಾನ ಫ್ರೆಂಡ್ಸ್.
ಅನನ್ಯ ಯಾವ್ದೋ ಒಂದು ಡ್ರೆಸ್ ಹಾಕೊಂಡಿದ್ಲು, ಅದಕ್ಕೋಸ್ಕರ ಅವ್ರ ಅಪ್ಪಾಜಿ ಬೈದ್ರು, ಅದಕ್ಕೋಸ್ಕರ ಈಕಿಗೆ ಫುಲ್ ಖುಷಿ ಆಗೈತ್ ನೋಡ್ರಿ. ಅಮೂಲ್ಯನ್ ಅನನ್ಯನ್ ಬೈಸಾಕ ಅಮೂಲ್ಯ ಕಾಯ್ತಾ ಇರ್ತಾಳ,
ಆಕಿಗೆ ಆಕಿಗೆ ಬೈದಾಗ ನಾನು ಹಂಗೆ ಮಾಡಿ
ಬೈಸ್ಬಾರ್ದಂಗ. ಅಕ್ಕ ಇಲ್ಲ, ಅಕ್ಕ ಇಲ್ಲ
ಅಲ್ಲ,
ಬೇಕಾ?
ಆ ತಂಗಿ ಅಲ್ಲ ಮಂಗಿ.
ಓಕೆ ನೋಡ್, ಓಕೆ ಹೋಗ್ತೀವಿ, ಹಾಗೆ ನೋಡ್ತಾ ಇರ್ರಿ ಹೇಗ್ ರೆಡಿ ಆಗ್ತೀವಿ, ಹೆಂಗಿರುತ್ತ ಮ್ಯಾರೇಜ್ ಅಂತ ತೋರಿಸ್ತೀನಿ. ನೋಡ್ರಿ ಅಮೂಲ್ಯ ಹೋಗ ತಿನ್ನಕ್ ಕೊಡ್ಸನಕಂತಾಳ, ನಮ್ ಕಡೆ ರೊಕ್ಕಿಲ್ಲ. ನೋಡ್ರಿ ಇವಾಗ ಕುಷ್ಟಗಿ ಬಸ್ಸಿಗೆ ಹೋಗ್ಬೇಕಂತ ವೇಟ್ ಮಾಡಕಂತೀವಿ, ಒಂದು ಬಸ್ ಬರವಲ್ತು. ಎಂಟುವರೆ ಆಗೈತಿ ಇವಾಗ. ನೋಡ್ರಿ ನಮ್ಮ ಅಕ್ಕ ಅವಾಗ್ಲೇ ಒಂದ್ ಗ್ಲಾಸ್ ಮೂರ ಬಟ್ಟಿ ಮಾಡ್ಕೊಂಡಿದ್ಲಂತ, ಹೆಂಗ ಹಾಕಸ್ಕನಕಂತಾಳ. ಆಕಿ ಗ್ಲಾಸ್ ಸ್ಕ್ರಾಚ್ ಆಗಿತ್ತು. ಅವಾಗ್ಲೇ ತಿನ್ನಕ ಕೊಡಿಸ್ಕೊಂಡ ನೋಡ್ರಿ, ನಾ ಅಂತ್ರ ಕೊಡ್ಸಲ್ಲ ಅಂತ ಹೇಳ್ಬಿಟ್ಟಿದ್ದೆ, ಅದಕ್ಕ ಆಕಿನ ಗಂಟ್ ಬಿದ್ದು ಕೊಡಿಸ್ಕೊಂಡಾಳ ಅಮೂಲ್ಯ.
ಓಯ್ ಅಲ್ಲಿ ಚಿಕ್ಕಮ್ಮ, ಅಲ್ಲೋಡ, ನಾನು ಐದು ರೂಪಾಯಿ ಹತ್ತು ರೂಪಾಯಿ ತಗೊಂಡಳಿಕ್ಕಿ ಅದ ಹತ್ತು ರೂಪಾಯಿ
ಏ ಕೊಡ್ಬೇಡ ನೋಡ್ರಿ ಇವಾಗ ಜಸ್ಟ್ ಕುಷ್ಟಗಿ ಬಸ್ ಸ್ಟ್ಯಾಂಡ್ ಒಳಗ್ ಬಂದಿ ವೀರು ಬಂದ ನೋಡ್ರಿ.
ಕೂದ್ಲ ಬಂದ್ಬಿಟ್ಟ ಮಾಮ ಮ್ಯಾಲ.
ಶ್ರುತಿ ಜಾಯಿನ್ ಆಗಿದ್ದಾಳ ಫ್ರೆಂಡ್ಸ್. ತರಾತುರಿಯಲ್ಲಿ ತೋರ್ಸಕ್ಕಾಗಿಲ್ಲ. ಇವಳು ಜಾಯಿನ್ ಆಗಿ ಇಲ್ಲಿ ಇಲ್ಲಿ ಇಲ್ಲಿದ್ದಾಳೆ ನೋಡ್ರಿ. ನಮ್ ಸಾವು ಜಾಯಿನ್ ಆಗಿದ್ದಾಳೆ ಇವಾಗ ಜಸ್ಟ್ ಕುಷ್ಟಗಿ ಒಳಗ. ಅವ್ರ ಬೈಕಲ್ಲಿ ಬಂದ್ ಸ್ಕೂಟಿಲಿ ಬಂದಿದಾರ. ಯಾವೆಲ್ಲ ಜಾತ್ರೆ ಎಬ್ಸಕ್ ಕುಂತೀವಿ ತಗೊಳ್ಳೋದು. ನೋಡ್ರಿ ನಮ್ಮ ಬ್ರದರ್ ಬಂದಿದಾರ ಭರತ್ ಅಂತ. ಹಾಯ್ ಮಾಡ, ನಿಮ್ಮಷ್ಟು ವ್ಯೂಸ್ ಬರಲ್ಲ, ಹಾಯ್ ಮಾಡ. ದೇವ್
ಮುಂಚೆ ಹೇಳಿದ್ರ ನಾನು ವಿಡಿಯೋ ಮಾಡ್ಕೊಂಡ್
ರೆಡಿಯಾಗಿ ಬರ್ತಿದ್ದೆ.
ಅಕ್ಕಂದು ಇದು ಐಡಿ ಬಗ್ಗೆ
ಬರ್ತಿದ್ದೆ ಅಕ್ಕ.
ನಿಂದ ಯಾವ್ದು ಐಡಿ?
ಡಾರ್ಲೋ ಬರತ್ತ ಶಾರ್ಟ್ ಕಟ್ ಡೌರಾಜ,
ಡಾರ್ಲೋ ಭರತ್ ಅಂತ ಯೂಟ್ಯೂಬ್ ಚಾನಲ್ ಐತ್ ನೋಡ್ರಿ, ಅದನ್ನ ಫಾಲೋ ಮಾಡ್ರಿ.
ಶಾರ್ಟ್ ಕಟ್ ಡೌರಾಜ.
ಶಾರ್ಟ್ ಕಟ್ ಡೌರಾಜ ಎದಕ್ಕಂಗ
ಹಂಗೆ ನಂಗೆ ಡೌ ಮಾಡ್ರೆ ಕಂಡ್ರೆ ಆಗಲ್ಲ.
ನೀನ್ ಇಟ್ಕೊಂಡಿಯಲ್ಲ ಮತ್ತೆ. ವೇಟ್ ಮಾಡಕಂತೀವಿ ಬಸ್ಸಿಗೆ. ಇವ್ರು ಕಾಣವಲ್ರಿ ಫ್ರೆಂಡ್ಸ್, ಕತ್ತಲಾಗಿದ್ದಾರ
ಸುಮ್ಮನೆ ಅಕ್ಷರ ನೋಡಂಗಾಯ್ತು.
ಫ್ರೆಂಡ್ಸ್. ಈ ರಶ್ನಾಗ ತೂರ್ಕೊಂಡ್ ಬಂದು ಒಂದು ಹನುಮಸಾಗರ ಬಸ್ ಅಂತ ಹತ್ತಿದೀವಿ.
ರಾಜ ಸೀಟ್ ಹಿಡ್ದಂಗ ಆಗೈತಿ.
ಒಳ್ಳೆ ಯಾವ್ದೊಂದು ಯುದ್ಧ ಗೆದ್ದು ಬಂದ ಫೀಲ್. ಆ ಇಂಥ ಪರಿಸ್ಥಿತಿ ಮಾತ್ರ ಬಂದಿಲ್ಲ, ಕುಂತೀವಿ. ನಮ್ಮ ಅಮೂಲ್ಯನೇ ಮುಂದ್ ಕುಂತಿದಾರ. ಜಸ್ಟ್ ಇವಾಗ ಕುಷ್ಟಗಿ ಬಿಟ್ಟಿವಿ. ಯಪ್ಪ ಈ ರಶ್ ಯಾವ ಊರಿಗೆ ಬರಬಾರ್ದು ಅನಿಸ್ತೈತಲ್ಲ ನೋಡ್ರಿ. ನಮ್ಮ ಮುಖ ನಾವು ಕೂದಲೆಲ್ಲ ಮ್ಯಾಗ ಇಟ್ಕೊಂಬಿಟ್ನೆ. ಈ ರಶ್ಶಿಗೆ ಏನೋ ಒಂದ್ ಯುದ್ಧ ಗೆದ್ದು ಬಂದೀವಂತ ಫೀಲ್ನಾಗ ಆಗೈತಿ.
ಮತ್ತೆ ಕೂದ್ಲಾಗೆಲ್ಲ ಜಡಿ ಗಿಡಿ ತಗೊಂಡ್ ಎಡೆ ಬಡ
ಪುಣ್ಯ ಸೀರೆ ಉಟ್ಕೊಂಡ್ ಬಂದಿಲ್ಲ, ಇದ್ದಿದ್ ಬಂದಿದ್ರ ಕತಿನ ಬ್ಯಾ.
ಬೇರೆ ಹಾಕಿ ಮತ್ತೆ ನಾವು ನ್ಯೂಸ್ನಾಗ ಬರ್ತಿದ್ವಿ.
ಇವಾಗ ಫೋನ್ ಹಿಡ್ಕೊಂಡ್ ಜಗಳ ಎಷ್ಟು ಯುದ್ಧ ಗೆದ್ದು ಬಂದೀವಿ ಅನ್ನೋ ಫೀಲಿಂಗ್ನಾಗ ಇದೀವಿ. ನಮ್ಗೆ ಸೀಟ್ ಸಿಕ್ಕಿರೋದು ಅಷ್ಟು ಗುಡ್ ಫೀಲಿಂಗ್ ಐತಿ. ಓಕೆ, ವ್ಲಾಗ್ನ ನೋಡ್ತಾ ಇರ್ರಿ. ಅಲ್ಲಿ ಹೋಗಿ ರೀಚ್ ಆಗಿ ರೆಡಿಯಾಗಿ ಹೋಗೋಷ್ಟಿಗೆ ನಮ್ದು ಮಧ್ಯಾಹ್ನ ಆಕೈತಿ. ಸುಮ್ನೆ ಅಕ್ಷತೆ ಹಾಕ್ತಿವಿ, ಬಂದ್ಬಿಡ್ತೀವಿ. ನೋಡ್ತಾ ಇರ್ರಿ ವ್ಲಾಗ್. ನಾವು ಊಟ ಮಾಡಿ ಬಂದ್ಬಿಡ್ತೀವಿ, ಟೈಮ್ ಸಿಗಲ್ಲ ನಮ್ಗ.
ಊಟ ಮಾಡಕ್ ಹೊಂಟಿವಿ.
ಹಂಗೆ ವ್ಲಾಗ್ ಮಾಡಕ್ ಟ್ರೈ ಮಾಡ್ತೀನಿ ಆಲ್ಮೋಸ್ಟ್, ನೋಡ್ತಾ ಇರ್ರಿ. ನೋಡ್ರಿ ಇವಾಗ ಬಸ್ ಇನ್ನೊಂದು ಬಸ್ ಹತ್ತಿದೀವಿ. ಸಾಕಾಯ್ತಲ್ಲ ಎಕ್ಸ್ಪೀರಿಯನ್ಸ್ ಹೆಂಗೈತವ?
ಭಯಂಕರ.
ಫಸ್ಟ್ ಟೈಮ್ ಬರಕಂತಿಲ್ಲ ನೀನ್ ಈ ಕಡೆ ಸೈಡ್? ಇದು ಫಸ್ಟ್ ಟೈಮ್ ಬರಕಂತಾಳ್ರಿ ಈ ಕಡೆ ಸೈಡ್. ನಾವೆಲ್ಲ ಬರ್ತಿರ್ತೀವಿ ಅವಾಗ ಅವಾಗ ಜಾತ್ರೆಗೆ ಹಂಗ. ಅಮೂಲ್ಯ ನೋಡ್ರಿ, ಅಮೂಲ್ಯ
ಅಮ್ಮು ಅಮೂಲ್ಯ
ನೋಡ್. ಓಕೆ, ಇನ್ನು ನಾವು ರೆಡಿ ಆಗೋದು ಇನ್ನು ಯಾವತ್ತೇನೋ ನೋಡ್ತಾ ಇರ್ರಿ ಫ್ರೆಂಡ್ಸ್.
ಊಟದ ಟೈಮಿಗೆ ಹೋದ್ವಿ.
ಟೈಮಿಗೆ ಹೋಗೋದು.
ನೋಡ್ರಿ, ಫೈನಲಿ ಬಂದು ರೆಡಿ ಆಗಿದ್ವಿ. ಇಲ್ಲಿ ನಮ್ಮ ಒಬ್ಬರ ರಿಲೇಷನ್ ಮನೆ ಇತ್ತು, ರೆಡಿ ಆಗಿವಿ ನೋಡ್ರಿ. ಅಮ್ಮು ಹಿಂಗ್ ರೆಡಿ ಆಗ್ಯಾಳ, ನಾನ್ ಹಿಂಗ್ ರೆಡಿ ಆಗಿನಿ. ಹೆಂಗ್ ರೆಡಿ ಆಗಿದ್ದೀನಿ ಅಂತ ಕಮೆಂಟ್ ಮಾಡ್ರಿ.
ಮಮ್ಮಿ ಅಕ್ಕ ಇದು ಪಿಕ್ಚರ್ ನೋಡಕ್ಕ.
ಮತ್ತೆ ನಮ್ಮ ಶ್ರುತಿ ಅವರು ವರ್ಕ್ ಹಾಕಿದಾರೆ, ನಮ್ಮ ತಂಗಿ.
ನಾನೇ.
ಇನ್ನೊಂದು ಕಷ್ಟ ಏನಂದ್ರೆ ಈ ಬ್ಲೌಸ್ ಬಿಟ್ಟು ಬಂದ್ಬಿಟ್ಟಿದ್ವಿ. ಪಾಪ ಬಾಲಾಜಿ ಅಂತ ನಮ್ಮ ಶ್ರುತಿ ಅವ್ರ ತಮ್ಮ, ನಂಗೂ ತಮ್ಮ ಆಗ್ಬೇಕು.
ಬ್ರದರ್
ಪಾಪ ಕಷ್ಟಪಟ್ಟು ಗಂಗಾವತಿಯಿಂದ ಹಿಡಿದು ಕುಷ್ಟಗಿ ದಾಟಿ ಇಲ್ಲಿ ನಿಲೋಗಲ್ಲ ಅಂತೈತಿ, ಅಲ್ಲಿ ತಂದು ಕೊಟ್ಟಾರ. ಸ್ಪೆಷಲ್ thanks ಅಪ್ಪಿ ನಿಂಗ.
ವ್ಲಾಗ್ ನೋಡು, ಕಮೆಂಟ್ ಮಾಡು, it's okay ಅಕ್ಕ ಅಂತಂತ ಹೇಳು.
ಹ್ಮ್ ವ್ಲಾಗ್ ನೋಡಪ್ಪಿ, ಕಮೆಂಟ್ ಮಾಡು. Special thanks to you. ನೀನ್ ನೀನ್ ತಂದು ಕೊಟ್ಟಿದ್ದಕ್ಕೆ ಈ ಬ್ಲೌಸ್ ಹಾಕೊಂಡೆ, ಇಲ್ಲಾಂದ್ರೆ ಇನ್ನೊಂದು ಯಾವ
ಮತ್ತೆ ಮುಂದಿನ ಫಂಕ್ಷನ್ ಹಾಕಂತಿದ್ರು.
ಹಾಕಂತಿದ್ದೆ. ಅಂದ್ರೆ ಇವಾಗ ಹಾಕ್ಕೋಬೇಕಿತ್ತಿದ್ದೆ. ನಮ್ಮ ಫ್ರೆಂಡ್ ಜಾನು ಕೊಡ್ಸಿದ್ ಸೀರೆ, ಶಾಂತ ಕೊಡ್ಸಿದ್ ಸೀರೆ, ಅದಕ್ಕೋಸ್ಕರ ಇವತ್ತೇ ಹಾಕ್ಕೋಬೇಕಂತ ಡಿಸೈಡ್ ಆಗಿದ್ದೆ. ಪಾಪ ಈಕಿ ವರ್ಕ್ ಹಾಕಿದ್ದ ಕಷ್ಟ, ಮತ್ತೆ ಅದ್ರಾಗ ಬೇರೆ ಆ ಹುಡುಗರ್ನ ಅಲ್ಲಿಂದ ಕರೆಸಿ ಏನೇನೋ ರಿಸ್ಕ್ ಆಗಿ ಫೈನಲಿ ಉಟ್ಕೊಂಡಿದ್ದೀನಿ ನೋಡ್ರಿ. ಹ್ಮ್
ಹ್ಮ್ ಬ್ಯಾಕ್ ಬ್ಯಾಕ್ ಬ್ಯಾಕ್
ಹೇಗೆ ಕಾಣ್ತಿದ್ದೀನಿ ಅಂತ ಕಮೆಂಟ್ ಮಾಡಿ.
ಕಣ್ಣಾಗ ನೀರ್ ತುಂಬ್ಕೊಂಬಿಟ್ಟವು. ಡವ್ ಇಲ್ಲ ಡವ್ ಡವ್.
ನನ್ನ ಫ್ರೆಂಡ್ ಜಾನು
ನೋಡ್ರಿ, ಇವ್ರದ್ದು ಈ ಟೀಮ್ ಎಲ್ಲ ಸೇರಿ ಇದು ಫೋಟೋ ಫ್ರೇಮ್ ಕೊಟ್ಟಾರ.
ಮದುವೆ ಸಮಾರಂಭಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಹೃತ್ಪೂರ್ವಕ ಧನ್ಯವಾದ ಹೇಳುತ್ತಾ ನನಗೆ ಶುಭಯೋಗಿ.
ಇರ್ಲಿ ಬಿಡ. ನೋಡ್ರಿ ನಮ್ ಜಾನು ಎಷ್ಟು ಕ್ಯೂಟ್ ರೆಡಿ ಆಗಿದ್ದಾಳಂದ್ರ ಚಂದ ಕಾಣಕಂತಿ ನಿಜ. ಹ್ಮ್
ಒಂದೇ ಕಡೆ ಹಾಕೊಲ್ಲೇನ?
ಇಲ್ಲಿ ಬಿಡವ ಹೆಂಗನಕ್ಕೆ. ಅರುಷ ಹಾಯ್.
ಆರು
ನಮ್ಮ ಜೋಡಿನ ನೋಡೋಕೆ ಕಾಯ್ತಿದ್ದೀರಲ್ವಾ ಸಮ್ ಫ್ಯಾನ್ಸ್? ನೋಡಿ
ನೋಡ್ರಿ ಗೂನು ಹೆಂಗ್ ಕಾಣಿಸ್ತಾ ಇದೆ. ಜನಗೂನು ಇವ್ರಿಬ್ರು, ಜನಗೂನು
ಏನಂತ ಜಾನುಗೂಣ ಜಾನ್ಸ್, ನಾವು ಜಾನುಗುಣ ಅಲ್ಲ. ಇವಾಗ ಒಂದು
ಈ ಜನಗೂನು ಹೆಂಗ್ ಅದಾರ ನೋಡ್ರಿ.
ಜಾನು ರಚ್ಚಿ ಇವ್ರು. ಹ್ಮ್ ಈಗ ಒಂದು ಟೆಂಪಲ್ ಹೋಗ್ತೀವಿ.
ನೋಡ್ರಿ ಇವಾಗ ಟೈಮ್ ಎಷ್ಟಾಗೈತೆ ಅಂತಂದ್ರ ತೋರಿಸ್ತೀನಿ ರೀ.
ಹ್ಮ್ ಮದುವೆ ಟೈಮ್ ಆಯ್ತು,
ನೋಡ್ರಿ ಮೂರು ನಲ್ವತ್ತೈದು ಆಗೈತಿ. ಇವಾಗ ಬಂದಾರ. ಇದು ಮದ್ವೆಗ್ ಬರೋ ಟೈಮ ಹೇಳ್ರಿ. ಎಲ್ಲ ಉಂಡು ಪಾತ್ರೆ ತೊಳ್ಕೊಂಡ್ ಮನೆಗೆ ಹೊಂಟಾರ.
ದೂರ ಅಲ್ಲವಾ?
ಇವಾಗ ಬಂದ್
ಈಗ ಬಂದಾರ ನೋಡ್ರಿ ಅಲ್ಲಿದ್ದ. ಆದ್ರೂ ಬಂದಿದ್ದಕ್ಕ ತುಂಬಾ thanks. ಅಲ್ಲಿಂದ ಫುಲ್ ಕಷ್ಟ ಪಟ್ಕೊಂಡ್ ಬಂದವ್ರಿ ಬಸ್ ಒಳಗ. ಅದು
ನೋಡ್ರಿ ಇಲ್ಲಿ ಹೆಂಗೈತಿ ಪ್ಲೇಸ್, ಫುಲ್ ಗುಡ್ಡ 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 ತರ ಐತಿ. ಇದು ಸ್ವಲ್ಪ ಗುಡ್ಡದ ಹತ್ರ ಐತ್ರಿ ದೇವಸ್ಥಾನ. ಇವಾಗ ಜಸ್ಟ್ ಊಟ ಮಾಡಿದ್ವಿ. ಹೆಂಗಿತ್ತು ಊಟ? ಫುಲ್ ಅಂದ್ರ ಲೇಟ್ ಆಗಿತ್ತು, ಅದಕ್ಕೆ ಹಸುವಾಗಿ ಹಸು ಸ್ವಲ್ಪ ಆಗಿತ್ತು, ಇವಾಗ ಆಗಿಲ್ಲ. ಅಮೂಲ್ಯ ಬಾ. ಏನಕ್ಕೆ ಹೆಸರು?
ರಿಷಿಕಾ.
ರಿಷಿಕಾ. ರಿಷಿ, ರಿಷವ ಹಾಯ್. ಅನನ್ಯನ್ ತೋರ್ಸಿಲ್ಲ ನೋಡಿಲ್ಲ. ಅನನ್ಯ, ಅನನ್ಯ ನೋಡು, ನೀನ್ ಕಾಣವಲ್ಲ ಅನನ್ಯ. ಈ ಕಡೆ ಕಾಣ್ತಿ, ಈ ಕಡೆ ಕಾಣ್.
ಅದೇ ಕಾಣ
ಅನನ್ಯ ಹೆಂಗ್ ಕಾಣಕಂತ ನೋಡ್ರಿ, ಕಮೆಂಟ್ ಮಾಡ್ರಿ. ಇವ್ರು ನೋಡಿ ಹೆಂಗ್ ಕಾಣಕಂತಾರ, ಇವ್ರು ಹೆಂಗ್ ಕಾಣಕಂತಾರ ಕಮೆಂಟ್ ಮಾಡ್ರಿ. ಕಮೆಂಟ್ ಮಾಡೋರು ಸಾಕಾಗಿ ಹೋಗ್ಬೇಕು ನೋಡ್ರಿ. How Rishika ಲಾಗೆ ಏ ಸಾವು ಜಲ್ದಿ ತೆಗಿಯ.
ಅಡ್ಡ ಐತಲ್ ಫೋನ್.
ಫೋಟೋ ತೆಗಿಬೇಕಾ?
ರೀ ನೋಡ್ರಿ, ನಮ್ಮ ಈವ್ನಿಂಗ್ ನ ಇಲ್ಲಿ ಸ್ಪೆಂಡ್ ಮಾಡ್ತಿದ್ವಿ ಅಂತ ಗೊತ್ತಿದ್ದಿಲ್ಲ. ಏನಪ್ಪಾ ಅಂತಂದ್ರ ನಾವು ಊರಿಗೆ ಹೋಗ್ತೀವಿ ರಿಟರ್ನ್ ಅಂತ ಹೇಳಿದ್ವಿ. ನಮ್ಮ ಅಕ್ಕ ಅವ್ರ ಮನೆಗ್ ಬಂದಿದ್ವಲ್ಲ, ಮದುವೆ ಮುಗಿಸ್ಕೊಂಡ್ ಅಲ್ಲಿಗೆ ಬಂದ್ವಿ. ಅವ್ರು ಹೋಗ್ಬಾ ಹೋಗ್ಬಾಡ್ರಿ ಇರ್ರಿ ಅಂತ ಹೇಳಿ ಅವರು ಹಸ್ಬೆಂಡ್ ಎಲ್ಲ ಇದ್ ಮಾಡಿದ್ರು.
ನೋಡ್ರಿ ಸುತ್ತಕ್ಕಾಗಲ್ಲ ಎಷ್ಟು ಸಿಟ್ಟಿಗೆ ಇರ್ಲಿ ಎಷ್ಟು
ಅದಕ್ಕೋಸ್ಕರ ಶಾಂತ ರೀತಿಯಿಂದ ಅದೀವಿ ಈಗ. ಇಲ್ಲೇ ಅವ್ರದ್ದು ತೋಟ ಐತೆ ಅಂತೇಳಿ ನೋಡಕ್ ಹೊಂಟಿವಿ. ಬ್ಲಾಗ್ನ ಸ್ವಲ್ಪ ತೋಟ ತೋರಿಸಿ ಎಂಡ್ ಮಾಡ್ತೀನಿ, ಬ್ಲಾಗ್ನ ನೋಡ್ತಾ ಇರ್ರಿ.
ಏಳು ಗಂಟೆಯಿಂದ ಏಳು ಗಂಟೆ
ನೋಡ್ರಿ ಗುಡ್ಡದ ಜಲಪುರ ಕಾಣುತ್ತಂತ ನಮ್ಮ ಮಮ್ಮಿ ಊರು.
ಎಷ್ಟು ಕೊಡ್ತಾರೆ?
ಅಲ್ಲಿ ನೋಡಿ.
ಅಲ್ಲಿ ಮ್ಯಾಲೆ ದೊಡ್ಡ ಐತಿ ಜಲಪುರ ಅಲ್ಲಿ ನೋಡು.
ಅಂದೆ ನೀನ್ ತೋರ್ಸಿಲ್ಲಲ್ಲ ನಾನು.
ಅಲ್ಲಿ ಕಾಣಿಸುತ್ತಲ್ಲ ಅದು ಜಲಪುರ.
ಅದೇ ಮಮ್ಮಿ ಊರು.
ಹೋಗ್ ಶೇಂಗಾ ಇಸ್ಕೊಂಡ್ ಬಂದಾರ ನೋಡ್ರಿ
Thank you so much. ಹಸಿ ಶೇಂಗಾ ಅಂದ್ರೆ ನಂಗೆ ಭಾಳ ಇಷ್ಟ ರೀ.
ಮಕ್ಕಳು, ತಾಯಿಗೋಸ್ಕರ ಸಾಹಸ ಮಾಡೋ
ತಾಯಿಗೋಸ್ಕರ.
ಹ್ಞೂ, ನೀ ಅದೇ ಲೈಫ್ ಬೇಕಾಗಿಸ್ತೀನಿ. ನನಗೆ ಗೊತ್ತಾನೇ ಇಲ್ಲ.
ಮಮ್ಮಿ, ಸಂತೂರ್ ಮಮ್ಮಿಗೋಸ್ಕರ.
ನಾನು ಮದುವೆಯಾಗಿ ಈ ಕಡೆ ಬಂದು ಬದಲಾಗಿ ಇದ್ದು ಅದ್ ಯಾರು ಕೇಳೋರು ಇರಾಗಲ್ಲ ಹೇಳ, ಹೆಂಗನ ಬಿಡಿಸಾಗಿ ಹೊಟ್ಟೆ ತುಂಬ ಊಟ ಮಾಡಿ
ಹೌದು ಫ್ರೆಂಡ್ಸ್, ನನ್ಗೋಸ್ಕರ ನನ್ನ ಅನನ್ಯ ಅಮೂಲ್ಯ. ನಾವು ಇರುವಾಗ ನಿಮ್ಗೇನು ಚಿಂತೆ ಅಂತ ಒಂದು ರೀಲ್ಸ್ ಮಾಡಿದ್ವಿ ನೋಡ್ರಿ.
ನೋಡ್ರಿ ಫ್ರೆಂಡ್ಸ್, ಚಿಂತ ಐತಿ ಫ್ರೆಂಡ್ಸ್.
ಚಿಂತೆನೇ ಇಲ್ಲ ನನಗ.
ನೋಡ್ರಿ ಫ್ರೆಂಡ್ಸ್, ಬುತ್ತಿ ಗಿಡ
ಬುದ್ಧಿಗಿಡ್ದ
ನಿಂದಿರ್ತಾವ ನಿಂದಿರ್ತಾವ.
ಮಸ್ತ್ ಅದಾವ.
ಅಲ್ಲೇ ಇಂದಿಲ್ಲ ಅದು.
ನಂಗ್ ಫುಲ್ ಹಸಿವು, ಅದು ಸುಡಬಾರ್ದು ಉರಿಬಾರ್ದು, ಹಿಂಗ ಫುಲ್
ಬರೇ ಉಂಡಾಗ ನಾನು ಮೂರು ತಿಂಗಳು
ಹಸಿ ಶೇಂಗಾ.
ಹಸಿವೇ ಹಿಂಗ ಹಿಂಗ್ ತಿನ್ಬೇಕಂದ್ರೆ ಬಾಳ ಇಷ್ಟ. ನಮ್ಮ ಮಮ್ಮಿ ರೀಸೆಂಟ್ ಆಗಿ ಕೊಟ್ ಕಳ್ಸಿದ್ರು, ಖಾಲಿ ಆಗ್ಯಾವು. ಇವಾಗ ಎರಡ್ ಗಿಡ ರಿಕ್ವೆಸ್ಟ್ ಮಾಡಿ ನಮ್ಮ ಮಕ್ಕಳು ಮತ್ತೆ ಮರ.
ಗಿಡ ಅಲ್ಲ ಅವು, ಮರ.
ಬಳ್ಳಿ, ಶೇಂಗಾ ಬಳ್ಳಿ.
ಹ್ಮ್, ನಿಮ್ಗೆ ಏನಾದ್ರು ಬೇಕಂದ್ರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಸಿ ಶೇಂಗಾ
ತಂದು ಕೊಡ್ತಾಳ ನೋಡ್ರಿ.
ಇಂಥವು ಅಲ್ಲ, ಇಂಥವು ಗೊತ್ತಿದ್ರೆ ಕಮೆಂಟ್ ಮಾಡಿ ಫ್ರೆಂಡ್ಸ್.
ನೆಟ್ಟಗ್ ತನಗೆ ಇಲ್ಲ ಫ್ರೆಂಡ್, ನಿಮ್ಗೆಲ್ಲಿಂದ ಕೊಡ್ತಾರ?
ಇಂಥ ಕೊಡಿ ಫ್ರೆಂಡ್ಸ್.
ಆಕೆ ಅವ್ರವ್ರ ಕಡೆ ಭಿಕ್ಷೆ ಬೇಡಿ ಅಂತ
ಫ್ರೆಂಡ್ಸ್ ಏ ಏ ಫ್ರೆಂಡ್ಸ್, ಇಂಥವು ಗೊತ್ತಿದ್ರೆ ಕಮೆಂಟ್ ಮಾಡಿ ಫ್ರೆಂಡ್ಸ್.
ಇಂಥವ್ ಗೊತ್ತಿದ್ರೆ ಕಮೆಂಟ್ ಮಾಡಿ ಫ್ರೆಂಡ್ಸ್ ಅಂತ.
ಏ ಆಟ ಬರ್ತಾವ ಸೈಡ್.
ಅದೇನ್ ದೊಡ್ಡ ಇಂಡಿಯಾದಾಗ ಇರ್ಲಾರ್ದನ ನೋಡ್ರಿ. ಇವಾಗ ಜಸ್ಟ್ ಅವ್ರ ಹೊಲದ ಹತ್ರ ಬಂದೀವಿ ನೋಡ್ರಿ, ಎಷ್ಟ್ ಚಂದ ಐತಿ.
ಪ್ಯಾರ್ಲೆಕಾಯಿ
ಇಲ್ಲ, ಆಗಿರಲ್ಲ ಸಣ್ಣ ಗಿಡ.
ಈ ಸೀತಾಫಲ ಗಿಡ ಅಲ್ಲ, ಪ್ಯಾರ್ಲೆ ಹಣ್ಣು, ಪ್ಯಾರ್ಲಿಕಾಯಿ
ಪ್ಯಾರ್ಲೆಕಾಯಿ ಅಜ್ಜಿನ ಇಲ್ಲ.
ಮಿತ್ರ ಪ್ಯಾರ್ಲೆ
ಇಷ್ಟ, ಕಾಯಿ
ಹಣ್ಣ ಕಾಯಿ ಕಾಯಿ ಇಷ್ಟ. ಅದು ಕಾಯಾಗಿನ ಬರೋ ಸಿಪ್ಪಿ ಅಲ್ಲ, ಕಾಯಾಗಿನ ಸಿಪ್ಪಿ ಇಷ್ಟ.
ಎಲ್ಲವೂ ಇಷ್ಟ, ಎಲ್ಲವೂ ಇಷ್ಟ.
ಯಾಕೆ ಇಷ್ಟ ಇಲ್ಲದೆ ಇರೋ ಪ್ಲೇಸ್ ಇಲ್ಲ, ಇಷ್ಟ ಇಲ್ಲದೆ ಇರೋ ಹಣ್ಣಿಲ್ಲ, ಊರಿಲ್ಲ.
ಅನನ್ಯ ಯಾಕ
ಕೊನೆನೇ ಕೊನೆನೇ ಇಲ್ಲ.
ನಾ ಓದ್ತೀನಿ.
ಹ್ಮ್
ಇದು
ಫ್ರೆಂಡ್ಸ್ ನೋಡ್ರಿ, ಕಿವಿಲಿ ಹೂವು ಮಾಡಿಕೊಂಡಿದ್ದಾಳೆ.
ಹೂವನ್ನ ಇಟ್ಟಕಿ ನಾನೇ
ಹೂವು ಇಟ್ಟ ಕೇಕೆ ಫ್ರೆಂಡ್ಸ್. ಎಷ್ಟ್ ಜನಕ್ಕೆ ಇಟ್ಟಿವ ಹೂವು ಹಂಗ,
ಒಬ್ರಿಗೆ.
ಎಷ್ಟ್ ಚಂದ ಕಾಣಕಂದೆ ಸಾವು.
ಹೌದಾ?
ಹ್ಮ್
Thanks ಶ್ರುತಿ, ಹೂವ ಇಟ್ಟಿದ್ದಕ್ಕೆ.
ಇವ್ರು ನೋಡ್ರಿ ತಮ್ಮದೇ ಆಟದಲ್ಲಿದ್ದಾರೆ. ತಡಿ ಫೋಟೋ ತೆಗಿತ್ ನಿಂದ್ರ,
ತಡಿ, ಹೆಂಗ್
ಒಂದೇ ಚಾರ್ಜ್, ಬೇಗ ಬೇಗ.
ಒಂತ ದಾತ ಇದ್ರ.
ಹಾಯ್ ವಂಶಿಕಾ, ವಂಶಿಕಾ ಹೆಂಗ ನೋಡ್ರಿ.
ರಾಮಿ ಹೆಂಗಂತ
ಇಲ್ಲೇ ಒಬ್ಬ ನಮ್ಮ ಸಿಸ್ಟರ್ ಅವ್ರ ಮನೆಗೆ ಬಂದೀವಿ.
ಫುಲ್ ಆಗ್ಬಿಡ್ತ್ಯಾ ಅದಕ್ಕೆ ಹೇಳ.
ಅವ್ರ ಆಟೋದಾಗ ಬಂದ್ರು ಜಸ್ಟ್. ಇದು ಕುಷ್ಟಗಿಯಲ್ಲಿ.
ಬರ್ರಿ.
ಬರ್ರಿ ಬರ್ರಿ ಬರ್ರಿ, ಎಲ್ಲರ ಮನೆ ನೋಡ್ರಿ ನಮ್ ಸಲುವಾಗಿ. ಹಾಯ್.
ಹಾಯ್ ರಾಮ್ ರಾಮಿ ಮಮ್ಮ ಹೆಂಗಂತ ಚಿನ್ನಿ ಅಂತ ಹೆಂಗಮ್ಮ ನೋಡಕತ್ತಾಳ ಮಸ್ತಾಗಿ.
ಎಕ್ಸೈಟ್ ಆಗಿ ಎಕ್ಸಿಟ್ ಅಲ್ಲಿ ನೋಡಲ್ಲ
ಹ್ಮ್ ಜಿಯಾ ಜಿಯಾ ಅಮ್ಮ ನೀನ್ ಮಾಡು ನೀನ್ ಮಾಡು ಮಾಡ್ತಾಳ.
ವಂಶಿಕಾ ನೋಡ್ರಿ ಇವ್ರು ಹೆಂಗ್ ಕುಂತಾರ, ಏನು ಗೊತ್ತಿಲ್ಲ ನಂಗೆ.
ಎದ್ದಾಳಲ್ಲಿ ಮ್ಯಾಲೆ.
ಸೂಕ್ಷ್ಮಿ ಸೊನ್ನೆಯಿಂದ ಕುಂತಾರ ಇವ್ರು. ಇದು ನಮ್ಮ ಅಕ್ಕ ಅವರ ಮನೆ.
ಹಾ ನೀನು ನೀನು
ಬರ್ತಿರ್ತೀವಿ ಅವಾಗವಾಗ. ಈಕೆ ಬರ್ಡೇಗೆ ಬಂದಿದ್ವಿ, ಮತ್ತೆ ಇವಾಗ ಹಂಗೆ ಬಂದಿದ್ದು.
ಏ ಸಾಂಗ್ ಹಚ್ಚಲ ಮಾಡ್ತ್ರಿ.
ಬೇಡ ಬೇಡ ಬೇಡ. ನೋಡ್ರಿ ನಮ್ಮ ಜರ್ನಿ ಇನ್ನೂ ಮುಗಿಯವಲ್ತು. ನಮ್ಮ ಜರ್ನಿ ನೋಡಿ ನಿಮಗೂ ಸಾಕಾಗಿರ್ಬೋದು.
ಫ್ರೆಂಡ್ಸ್, ಇದು ಗೋಲ್ ಗುಂಬಜ್ ಐತ್ ನೋಡ್ರಿ ಕುಷ್ಟಗಿ ಒಳಗ.
ಒಳಗ ಮಮ್ಮಿ ಅವಾಗ
ಇವಾಗ ಜಸ್ಟ್ ಮನೆಗೆ ಹೊಂಟಿವಿ. ಅಂಬ ನೋಡ್ರಿ, ನಮ್ಮನ್ನ ಬಿಡಕ್ ಬಂದಿದ್ದಾರೆ ಇವರು.
ಬಾಯ್ ಬಾಯ್ ಹೇಳ್ಬಿಡ್ರಿ.